ಇದು ಇಲ್ಲೊಂದು ಇದು ಮಾಡಿಸುತ್ತೆ RMC ಇದು ತಾರಿದೆ ದಾಕ್ ಮಾಡಿಸ್ತೀನಿ. ಒಂದು ಸ್ವಲ್ಪ ವರ್ಕ್ ಇದೆ, ಅದು ಮಾಡ್ಬೇಕಾಗಿತ್ತು. ಸುಮ್ಮನೆ ನೋಡಿ ಕರ್ಕೊಂಡು ಹೋಗ್ತೀನಿ. ಕೊಚ್ಚೆ ಕೊಚ್ಚೆ ಆಗಿದ್ವು, ಇನ್ನೊಂದು ಚೂರು ಅದನ್ನ ಕರೆಕ್ಟ್ ಮಾಡ್ಬೇಕು.
ಒಂದು ಕರೆಕ್ಟಾಗಿ ಕೇಳ್ತೀನಿ, ಕರೆಕ್ಟಾಗಿ ಹೇಳಿ,
ಹಾಂ ಹೇಳಿ ಹೇಳಿ.
ನಿಮ್ಗೆ ಇವತ್ತು ಈ ಪರಿಸ್ಥಿತಿ ಹಿಂಗೆ ಇರಬೇಕಾದ್ರೆ ಆಪರೇಷನ್ ಕರಳು ಹೊರಗಡೆ ಬಂದು ಎಲ್ಲ ಮಾಡಿ,
ಹಾಂ ಅಪ್ಪಾಜಿ, ಹಾಂ ಅಪ್ಪಾಜಿ. ಹ್ಞೂ
ಅಮ್ಮ ಇವತ್ತು ಬದುಕಿದ್ರೆ ಈ ಜಾಗದಲ್ಲಿ ಕೂತ್ಕೊಂಡು ಡ್ರೈವಿಂಗ್ ಮಾಡಕ್ ಬಿಟ್ಟಿರೋರ?
ಅಯ್ಯೋ ಎಲ್ಲರಿ ಅದಕ್ಕೆ ರೀ ಕಂಟ್ರೋಲೇ ಮಾಡ್ಕೊಳಕ್ಕಾಗಲಿ, ಎಮೋಷನ್ನೇ ನಮ್ಗೆ ಕಂಟ್ರೋಲ್ ಮಾಡ್ಕೊಳಕ್ಕಾಗಲಿ. ಹೇಳ್ತಾರೆ ಪಾಪ ಮನೇಲಿ ಹೋಗ್ಬಾರ್ದು, ಮಾಡಬಾರ್ದು, ಇದು ಮಾಡಬಾರ್ದು ಅಂತ ಹೇಳ್ತಾರೆ. ಬಟ್ ನನಗೆ ದಾರಿನೇ ಇಲ್ಲ, ನಾನೇ ಮಾಡ್ಬೇಕಾದ್ದು ನಮ್ಮ ತಲೆ ಬರಹ ಅದು.
ಅಲ್ಲ, ನೀವು ಮಾಡ್ಬೋದು. ನಾನು ಹೇಳ್ತೆ ಪಕ್ಕದಲ್ಲಿ ಒಬ್ಬ ಡ್ರೈವರ್ ಕೂರ್ಸ್ಕೊಂಡು ಓಡಾಡ್ಬೋದಲ್ಲ.
ಅಯ್ಯೋ ಓಡಾಡ್ಬೋದು. ಅವ್ನ ಹುಡುಗ ಪಾಪ ಲೇಟ್ ಆಯ್ತು. ಏನಮ್ಮ ಹೇಳಿದ ಪಾಠ, ಯಾರು ಲೇಟ್ ಆದವ್ರನ್ನು ಕೂಡ ಬೈಬಾರ್ದು ನೀನು, ಇದ ನಿನ್ ಜೀವನ, ಇದನ್ನ ಸರಿ ಮಾಡ್ಬೇಕು, ಮಾಡ್ಸಿಸ್ತೀನಿ. <laughs> ಯಾವುದಕ್ಕೂ ಯಾರನ್ನೂ ಕೈ ತೋರ್ಸಲ್ಲ ನಾನು.
ಅಂದ್ರೆ ನಿಮ್ಗೆ ಅಲ್ಲ, ನಿಮ್ಗೆ ಈ ನೋವಾಯ್ತು ಅಂತ ಅಂದ್ಬಿಟ್ಟು ಈಗ ಸರಿ ಮಾಡಿಸ್ಬೇಕು ಅಂತಾನೆ?
ಅಲ್ಲ ಅಲ್ಲ ಅಲ್ಲ, ಅಯ್ಯೋ ಪಾಪ ನನಗೆ ನೋವಾಯ್ತು ಅಂತ ನಾನು ಯಾವತ್ತೂ ಅಲ್ಲ, ಪಾಪ ಜನಗಳಿಗೋಸ್ಕರ ನಾನು ಹೇಳಿಲ್ಲ. 14 ಕಿಲೋಮೀಟ್ರು ಸುಮಾರು ಜನ ಬಿದ್ದು ಬಿದ್ದು, ಒಂದು 7-8 ಜನ ಬಿದ್ದು ಬಿದ್ದು ಅಪ್ಸೆಟ್ ಆಗ್ಬಿಟ್ರು ಸಣ್ಣ ರೋಡ್ಗಳಲ್ಲಿ. ಎಲ್ಲ ಕಡೆನೂ ನಾನು ರೆಡಿ ಮಿಕ್ಸ್ ಕಾಂಕ್ರೀಟ್ ತರಿಸಿನೇ ನಾನು ವ್ಯವಸ್ಥೆ ಮಾಡಿಸಿದೆ.
ಏನಿಲ್ಲ,
ನೋಡಿ, ಅದು ತಾರೆಲ್ಲ ಹಾಕಿಸಿ ಇನ್ನೊಂದು ಚೂರಿದೆ, ಇಷ್ಟೆಲ್ಲ ಕವರ್ ಆಗ್ಬೇಕು ನನಗೆ.
ಏನಿದೆ ಯಾರ ಜಾಗ?
ಇದು ಮಂಡಿ, ತರಕಾರಿ ಮಂಡಿ. ಇನ್ನ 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 ಒಂದು ಸ್ವಲ್ಪ ಹಾಕ್ಸ್ಬೇಕು. ಇದೆಲ್ಲ ಮಣ್ಣು ಮಣ್ಣು ಇದೆ, ಇದು ಹಾಕ್ಬಿಟ್ರೆ ಸ್ವಲ್ಪ ನೋಡಿ ಮಣ್ಣಂಗೆ ಮೇಲೆ ಹೋಗ್ಬಿಟ್ಟಿದೆ. ಇಲ್ಲಾಂದ್ರೆ ಸುಮ್ಮನೆ ನೀವು ನೋಡಿ ಏನ್ ವರ್ಕ್ ಮಾಡ್ಸಿದೀನಿ ಅಲ್ಲಿ ಕೊಚ್ಚೆ ಇರಬಾರ್ದು.
ಇದು ಏನಕ್ಕೆ ಬಂದಿದ್ದೀವಿ?
ರೈತರು ತನ್ನ ಇದು ಐಟಮ್ ನೋಡಿ ರಾಜೇಂದ್ರ ಅವರಲ್ಲಿ ಕೊಚ್ಚೆ ಇಲ್ಲ ನೋಡ್ರಿ. ಇಷ್ಟೊಂದು 5-6 ಲೋಡ್ ಹಾಕ್ಸ್ಬಿಟ್ರೆ ಈಗ ತುಂಬಾ ಚೆನ್ನಾಗ್ ಆಗ್ಬಿಡುತ್ತೆ. ನೀರು ನಿಲ್ದೇ ಇರೋ ತರ, ಕೊಚ್ಚೆ ಆಗದೆ ಇರೋ ತರ ವ್ಯವಸ್ಥೆ ಮಾಡಿ. ಅದಕ್ಕೆ ನಿಮ್ಗೆ ಬನ್ನಿ, ಏನ್ ವರ್ಕ್ ಮಾಡ್ಬೋದು ಮನುಷ್ಯ. ಒಂದು 50-60 thousand to 1 lakh ಆಗತ್ತೆ. ಓವರ್ ಹೋಯ್ತು ಕವರ್ ಮಾಡೋದಕ್ಕೆ.
ಏನಕ್ಕೆ?
ಇದನ್ನೆಲ್ಲ ಇದು ಇದೆಯಲ್ಲ, ರೋಡ್ ವೇಸ್ಟ್ ಇದೆ. ರೋಡ್ ತೆಗಿವಾಗ 10 ವೀಲ್ ಗಾಡಿನೆಲ್ಲ ಅದನ್ನೆಲ್ಲ ಓಡಿಸ್ಬಿಟ್ಟು ತಗೊಂಬಂದು ಹಾಕ್ಬಿಟ್ರೆ ನಿಮಗೆ ಏನಾಗುತ್ತೆ, ನೀರುಗಳು ನಿಲ್ಲಲ್ಲ.
ಹ್ಮ್ ಹ್ಮ್
ಹಾ, ಸೊ ಅವ್ರ ಪಾಪ ನೆಮ್ಮದಿಯಾಗಿ ನೋಡಿ ಈಗ ನೀವು ಯಾವ ಎನಿ ಟೈಮ್ ಎಲ್ಲ ವ್ಯಾಪಾರ ಪಿಕಪ್ ಆಗೋಗ್ಬಿಡುತ್ತೆ ಚೆನ್ನಾಗಿ.
ಹ್ಮ್.
ಮಾಡ್ಬೇಕು ಟೈಮು ಜೀವನಾನೇ ಅಷ್ಟೇ. ಆಲ್ದಷ್ಟು ದಿವಸ ಮನುಷ್ಯ ಒಳ್ಳೆಯವರಾಗಿ ಇಟ್ಕೊಂಡು ಹೋಗ್ಬಿಡ್ಬೇಕು. ಏನ್ ಬಿಟ್ರೆ ಏನಿದೆ ಅಪ್ಪಾಜಿ? ಇಲ್ಲ, ಯಾರು ಬಂದು ಬರ್ತಾರೆ ಈಗ ಗಾಡಿನಲ್ಲಿ ಬರ್ತಾರೆ, ತುಂಬಿಕೊಂಡು ಹೋಗ್ತಾರೆ, ಬರ್ತಾರೆ. ಈ ತರ ಈ ಹಳ್ಳ ಇರೋದ್ರಿಂದನೇ we want to make the soil filling. ಅದೇ ಈ ರೋಡ್ ವೇಸ್ಟ್ ಫಿಲ್ ಮಾಡ್ಬಿಟ್ರೆ ಸ್ವಲ್ಪ ಚೆನ್ನಾಗ್ಬಿಡುತ್ತೆ. ಇದು ಬಂದಿದ್ದು ಒಳ್ಳೇದಾಯ್ತು ಮಳೆ ಇದು. ಈಗ ನೆಕ್ಸ್ಟ್ ಇನ್ನ ಏನ್ ಕರೆಕ್ಷನ್ ಇದೆಯಾ ಹಾಕ್ಬಿಟ್ಟು ಫಿಲ್ ಲೋಡ್ ಮಾಡ್ಬಿಡೋಣ. ನಾವು ನಮ್ಮ ತರಕಾರಿನೂ ಇಲ್ಲೇ ಹಾಕ್ತೀವಿ. ನಮ್ಗೆ ಏನಾಗ್ಬೇಕು, ನಮಗೆ ಡೆವಲಪ್ಮೆಂಟ್ ಆಗ್ಬೇಕು ಜಾಗ.
ನಮ್ದು ಅಲ್ಲಿ ಅಲ್ಲಲ್ಲಿ ಹಾಕ್ತೀವಿ, ಅಲ್ಲೇ ಮುಂದೆ ಅಲ್ಲೇ ಇನ್ನೊಂದು ಮಂಡಿ ಇದೆ, 19, 20 ಅಂತಿದೆ ಮಂಡಿ ಹಾಕ್ತೀವಿ. ಫ್ರೂಟ್ಸು ಫ್ರೆಶ್ ಆಗಿಬಿಡ್ಲಿ, ಜನ್ಮಕ್ಕೆ ಕದಲ್ಬಾರ್ದು, ಆ ಥರ ಮಾಡ್ಬಿಡ. ಪರವಾಗಿಲ್ಲ, ಚುಚ್ತದೆ ಒಳಗೆ ಅಷ್ಟೇ.
ಓಡಾಡ್ಬೋದಾ? ಪೇನ್
ಟೈಮ್ ಹಿಡೀತದೆ ಸೆಟ್ರೇಟ್ ಆಗಿ.
ಈಗ ಚೆನ್ನಾಗಿ ಕೂತ್ಕೊಂಡದೆ, ಮಳೆ ಪಳೆ ಎಲ್ಲ ಬಿದ್ದು ಗಾಡಿ ಓಡಾಡ್ತಾವಲ್ಲ.
ಹೌದೌದೌದು, ಒಳ್ಳೇದು ಒಳ್ಳೇದು.
ನಾವು
ಏನೇನು ಹಾಕ್ತೀರಿ ಇಲ್ಲಿ?
ಏನ್ ಸಪೋಟ, ಸೀತಾಫಲ, ಬೀನ್ಸು,
ಏನಾಗುತ್ತೆ?
ಏನು ಬದನೆ,
ತರಕಾರಿ ಎಲ್ಲ ಬೆಳೀತಾ ಇರ್ತಾರೆ, ತಗೊಂಬರ್ತಾರೆ.
ಟೊಮೆಟೊ
ಡೈಲಿ ಬರುತ್ತಾ?
ಬರುತ್ತೆ ಬರುತ್ತೆ. Daily alternate days, week days ಎಲ್ಲ. ಯಾಕಂದ್ರೆ ಸೀತಾಫಲ ಇದೆ, ಸಪೋಟ ಇದೆ, ಈಗ ಸೀತಾಫಲ ಸೀಸನ್ ಈಗ. ಸೀಬೆ ಇದೆ.
ಟೊಮೊಟೊ.
ಇವರು ಯಾರಲ್ಲಿ ರಾಜೇಂದ್ರ ಅಂತ ನಾಯಕ ಪಿಕ್ಚರ್ ಪ್ರೊಡ್ಯೂಸರ್ ಇವರು. ಲಾಂಗ್ ಬ್ಯಾಕ್ ಗೇವರ್ಟ್ RONC3 QG ಕಾಲದವ್ರು ಅವರು.
ನೀವೇನ್ ಮಾಡ್ತಾ ಇದೀರಿ? ಅಣ್ಣವ್ರ ಜೊತೆ.
ಈ ನಮ್ ಜೊತೆಲೇ ಇದ್ದಾರೆ. ಚಿತ್ರರಂಗದ ನಂಟು ಅದು ಹಂಗೆ ಲಿಂಕ್ ಆಗ್ತಾ ಹೋಗ್ತಾ ಇರ್ತದೆ.
ಅದು ಕರೆಕ್ಟ್.
ಕಾಣಿಸ್ತಾ ಇರೋದು ಅಷ್ಟೇನೆ. ಈ ಹಳ್ಳಿಗೆ ಬಂದ ಮೇಲೆ ನನ್ಗೇನ್ ಅನ್ನಿಸ್ತಾ ಇದೆ, ಒಂದು ಹಂತಕ್ಕೆ ಅಮ್ಮವ್ರು ಹೇಳಿದ ಮಾತು ಸತ್ಯ. ಆ ಝೀರೋ ಇಂದ ಝೀರೋಗೆ ಮುಂಚೆನೆ ವ್ಯಾಲ್ಯೂ ಆಗುವಂತ ವ್ಯಾಲ್ಯೂ ಆಗೋಯ್ತು. ಅಮ್ಮವ್ರು ಕಷ್ಟಪಟ್ಟು ಓಡಾಡಿ ಮಾಡಿದ್ದು, ಅವ್ರ ಜೊತೆಲಿ ನಾವು ಓಡಾಡಿರೋದು ಇವತ್ತು ಒಳ್ಳೆ ಒಂದು ಬೆಳವಣಿಗೆ ದಾರಿಗೆ ಬಂದ್ಬಿಡ್ತಿತ್ತು ಈ ಹಳ್ಳಿ. ಎಲ್ಲ ಒಂದು ಸುತ್ತಮುತ್ತಲು ಒಂದು 16-17 ಹಳ್ಳಿಗಳಿದೆ. ಈ ಒಂದು ಮೈನ್ ರೋಡಿಂದ ಆಮೇಲೆ ಈ ಆಸ್ಪತ್ರೆಯಿಂದ ಅವರೆಲ್ಲ ಬೆನಿಫಿಟ್ ಆಗೋಗ್ಬಿಟ್ರು.
ಅದು ಕರೆಕ್ಟ್.
ಅವ್ರಿಗೆ ಸೆಂಟ್ರ್ ಜಂಕ್ಷನ್ ಆಗೋಗ್ಬಿಡ್ತು ಪಾಪ. ಈಗ ಇಂಡಿವಿಜುವಲ್ ಆಗಿ ಒಬ್ರು ಡಾಕ್ಟರ್ ಬಂದು ಒಂದು ಹಸು ದನ ಕರು ಇವು ನೋಡಿ ಇದು ಮಾಡೋದಕ್ಕೆ ಆ ಕಾಸ್ಟು ಒಬ್ಬ ರೈತ ಬೇರ್ ಮಾಡೋಕ್ಕಾಗಲ್ಲ. ಈಗ ಹಿಂಗೆ ನಿಮ್ಗೆ ಪೆಟ್ರೋಲ್ ಪ್ರೈಸ್ ಇನ್ಕ್ರೀಸ್ ಆಗುತ್ತೋ, ಇದರಲ್ಲಿ ಡಿಕ್ರೀಸ್ ಆಗುತ್ತೋ, ಇನ್ನೊಂದ್ ಕಡೆಯಿಂದ ನಿಮ್ ಖರ್ಚು ಅಲ್ಲಿ ಹೋಗ್ತಾ ಇದೆ, ಅದು ನಿಮ್ ಕೈಯಿಂದ ಇನ್ಕಮ್ ಕಿತ್ಕೊಂಡು ಹೋಗ್ತಾ ಇದೆ ಅದು. ಸೊ ನೀವ್ ಏನೇ ಇಲ್ಲಿ ನನ್ಗೆ 1 ರೂಪಾಯಿ ಜಾಸ್ತಿ ಇಲ್ಲಿ ಬಂದ್ರು ಕೂಡ ಆ 1 ರೂಪಾಯಿ ಇನ್ನೊಂದ್ ಕಡೆ ಹೋಗ್ತಾ ಇದೆ ನಮ್ಗೆ. ಅದು ಅದಕ್ಕೆ ಅಟ್ಲೀಸ್ಟ್ ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್, ಆಮೇಲೆ ಬರ್ತಕ್ಕಂಥ ಸರ್ಕಾರಿ ಔಷಧಿಗಳು ಈ ಬಾಯಿಲ್ದಿರೋ ಜೀವಗಳಿಗೆ ಅದು ಬಂದು ಇವರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ರೈತರಿಗೆ. ಆಮೇಲೆ ಅವರು ಬಂದಿದ್ದ ಚಾರ್ಜ್ ಆಗಲಿ, ಅಥವಾ ಇವರು ಟಾಟಾ ಏಸ್ ಗಾಡಿನಲ್ಲಿ ಹಾಕೊಂಡು ಅಷ್ಟು ದೂರ ಒಂದು 14 ಕಿಲೋಮೀಟರ್ 15 ಕಿಲೋಮೀಟರ್ ಇದಿಲ್ಲ ಅಂದ್ರೆ 20-30 ಕಿಲೋಮೀಟರ್ ಅಲ್ಲಿಗೆ ಹೋಗ್ಬೇಕು ಬೆಂಗಳೂರಿಗೆ, ಹೆಬ್ಬಾಳಿಗೆ. ಸೊ ಹೆಚ್ಚು ಕಡಿಮೆ ನಾವು ಇನ್ಕ್ಲೂಡಿಂಗ್ ಆಪರೇಷನ್ ಟ್ರೀಟ್ಮೆಂಟ್ ಆಗಬೇಕು ಅಂತಾನೆ ಪ್ರತಿಯೊಂದನ್ನು ನಾವು ವ್ಯವಸ್ಥೆ ಮಾಡಿದ್ವಿ.
ಹಾಸ್ಪಿಟಲ್ ಎಲ್ಲ ರೀತಿಯ ಸೌಕರ್ಯಗಳಿದೆಯಾ ಇಲ್ಲಿ?
ಎಲ್ಲ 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 ಇದೆ, ಎಲ್ಲ ಇದೆ, ಎಲ್ಲ ಇದೆ. ಆ 4-5 ಟೇಬಲ್ ಇಟ್ವಿ.
ಹ್ಮ್
ಆಮೇಲೆ ಒಂದು ಪ್ರತ್ಯೇಕವಾದ ಒಂದು ಶಸ್ತ್ರಚಿಕಿತ್ಸೆಗೆ ಅಂತ ಒಂದು ಜಾಗ ಇಟ್ವಿ ಅದಕ್ಕೆ.
ಹ್ಮ್ ಹ್ಮ್
ಆಮೇಲೆ ಮೆಡಿಸಿನ್ ಸ್ಟಾಕ್ ಮಾಡುವಂಥ ಜಾಗ, ಆಮೇಲೆ ಸ್ಟಾಫ್ ಯಾರಾದರೂ ಇತ್ತು ಅಂದರೆ ಥ್ರೂಔಟ್ ನೈಟ್ ಟೈಮ್ ವರ್ಕ್ ಆಗುವಾಗ ಉಳ್ಕೋ ಅದಕ್ಕೂ ಜಾಗ ಇದೆ.
ಹ್ಮ್
ಆಮೇಲೆ ಮೇಲೆ ಕಟ್ಕೊಳ್ಳುವಂಥ ಪ್ರೊವಿಷನು ಇದೆ.
ಓಕೆ.
ಅಂಥ ಟೈಮ್ನಲ್ಲಿ ನಮ್ಮ ಸರ್ಕಾರಕ್ಕೆ ಬೇಕು ಮಾಡಬೇಕು ಅಂದಾಗ ನಮ್ಮಿಂದ ಏನು ಸಾಧ್ಯನ ಮಾಡಿ ಅದನ್ನ ಮಾಡಿ ಮೇಲೇನೂ ಅವ್ರಿಗೆ they should stay ಆ ಥರ ಇದು ಮಾಡಿ ಅದಕ್ಕೆ ನಾವು ಸೆಪ್ಟಿಕ್ಕು
ಅಲ್ಲ, ಇದು ಕಟ್ಟಿರೋದು ಯಾರು? ಸರ್ಕಾರದ ಕಡೆಯಿಂದ ಕಟ್ಸಿರೋ, ಸ್ವಂತ ಕಾಸಲ್ಲಿ ಕಟ್?
ನಾವು ಸ್ವಂತ ಕಾಸಲ್ಲಿ, ಸ್ವಂತ ಕಾಸು, ಸ್ವಂತ ಕಾಸು.
ಸರ್ಕಾರ ಸಹಾಯಕ್ಕೆ ಬರಲಿಲ್ಲ?
ಇಲ್ಲ ಇಲ್ಲ, ಪಾಪ ಅವರು ನಮಗೆ ಡಾಕ್ಟ್ರುಗಳನ್ನ ಅಲ್ಲಿ ನೇಮಕಾತಿ ಮಾಡಿದ್ ನಮ್ಗೆ ಅಷ್ಟೇ ಸಾಕು ನಮ್ಗೆ.
ಹ್ಮ್ ಹ್ಮ್
ಡಾಕ್ಟ್ರುಗಳನ್ನ ರಿಕ್ರೂಟ್ ಮಾಡಿದ್ರಲ್ಲ ಸಾಕು, ಪಾಪ ಜನ ಉಳಿದೋಗ್ತಾರೆ.
ಹ್ಮ್ ಎಷ್ಟು ಜನ ಇದ್ದಾರೆ ಡಾಕ್ಟರ್ಗಳು?
ಒಬ್ಬ ಡಾಕ್ಟ್ರು, ಒಬ್ಬ ಒಂದು ಡಿ ಗ್ರೂಪ್.
ಹ್ಮ್
ನಾವೇ ಸೆಕ್ಯೂರಿಟಿ ಹಾಕಿದೀವಿ, ಯಾಕಂದ್ರೆ ಅದು ಮಿಸ್ಯೂಸ್ ಆಗಬಾರ್ದು ಇದು ಅಂತ.
ಹ್ಮ್ ಮೆಡಿಸಿನ್ಸ್.
ಅಂದ್ರೆ ಹೌದು ಹೌದು, ಮಿಸ್ಯೂಸ್ ಆಗ್ಬಿಡ್ತದೆ, ಅದಕ್ಕೆ ಸೆಕ್ಯೂರಿಟಿ ಹಾಕಿಟ್ಬಿಟ್ಟಿದೀವಿ ನಾವು.
ಹ್ಮ್ ಹ್ಮ್
ಅಲ್ಲಿನೂ ಸೆಕ್ಯೂರಿಟಿ ಹಾಕ್ಸಿದೀವಿ, ಇಲ್ಲಿ ಮನುಷ್ಯರ ಒಂದು ಇದಕ್ಕೆ ಸೆಕ್ಯೂರಿಟಿ.
ಹ್ಮ್
ಸೊ we should ಅದು ಸೆಕ್ಯೂರ್ಡ್ ಆಗಿ ಕಾಣಬೇಕು, ಸುರಕ್ಷಿತವಾಗಿದೆ ಆ ಜಾಗ ಅನ್ನಿಸ್ಬೇಕು. ಇಲ್ಲ ಅಂದ್ರೆ ಅದು ಬಂದು ನಿಮ್ಗೆ ಆಮೇಲೆ ಮೇಂಟೆನೆನ್ಸ್ ನಾವಿದೀವಿ ಜೊತೆಲೆ. ಈಗ ಆ ಟಾಯ್ಲೆಟ್ ಇದೆಲ್ಲ ಮಾಡಿ ಸ್ವಲ್ಪ ಬ್ಯಾಕ್ಟೀರಿಯಾ ಇದೆಲ್ಲ ಫಾರ್ಮ್ ಆಗಿರುತ್ತೆ. ಸೊ ನಾವೇ ಜನ ಕರ್ಸ್ಬಿಟ್ಟು ಅದಕ್ಕೆ ಆಸಿಡ್ಡು, ಫೆನೈಲು, ಆಮೇಲೆ ವಾಷಿಂಗ್ ಮಿಷಿನ್ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಮಾಡಲಿ ಅಂದ್ರೂ ನಾವು ಅದನ್ನ ಕ್ಲೀನ್ ಮಾಡಿ ಕೊಡ್ತೀವಿ ನಾವು.
ಅಲ್ಲ, ಇಲ್ಲಿ ಹತ್ರದಲ್ಲಿ ಆಸ್ಪತ್ರೆ ಅಂತ ಇದೊಂದೇ ಇರೋದು.
ಇದೆ. ಇದು ಬಿಟ್ಟರೆ ತಿರುಗಿ ಇಲ್ಲಿಂದ 7 ಕಿಲೋಮೀಟರ್ಸ್ ಡೌನ್ ಸೊಂಡೆಕೊಪ್ಪ ಹೋಗ್ಬಿಟ್ಟು ಅಲ್ಲಿ ಹೋಗ್ಬೇಕು.
ಓಕೆ.
7 ಕಿಲೋಮೀಟರ್ಸ್ಗೆ ಇಲ್ಲಿ ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಅಷ್ಟು ಇದಾಗಿಲ್ಲ. ಈ ಕಾರ್ ಇರೋರು ಇರ್ತಾರೆ, ಇನ್ನು ಉಳಿದಿರೋರು ಎಷ್ಟೋ ಜನ ದಾರಿಲಿ ಹೋಗ್ತಾರೆ, ಪ್ರಾಣ ಹೋಗ್ಬಿಟ್ಟಿದೆ. ಸೊ ಅದೊಂದು ಬೇಸಿಕ್ ಟ್ರೀಟ್ಮೆಂಟ್ ಮಾಡಿಸ್ಬೇಕು ಮಾಡಿಸ್ಬೇಕು ಮಾಡಿಸ್ಬೇಕು, ಹೇಳ್ಬೇಕು, ಹೇಳ್ತೀವಿ, ಹೇಳ್ಬೇಕು.
ಅಲ್ಲ, ಒಂದು ಆಂಬ್ಯುಲೆನ್ಸ್ ಏನೋ ವ್ಯವಸ್ಥೆ ಮಾಡಿಸ್ಬೇಕಾಗಿತ್ತು ಗೌರ್ಮೆಂಟ್.
ಆದ್ರೆ ಒಳ್ಳೇದದು. ಇಲ್ಲ ಏನಾದರೂ ಮಾಡಿ ಅಂದ್ರೆ ನಾವೇ ಐಡಿಯಾ ಮಾಡಿಬಿಟ್ಟು ಯಾವ್ದಾದ್ರು ಯೂಸ್ಡ್ ಆಂಬ್ಯುಲೆನ್ಸ್ ಗಾಡಿ ಚೆನ್ನಾಗಿರುವಂಥದ್ದು ಇತ್ತು ಅಂದ್ರೆ ತಗೊಂಬಂದು ನಿಲ್ಸ್ಬಿಡ್ತೀವಿ. ಏನಾದ್ರೂ ಒಂದು ಮಾಡ್ಬೇಕು ಪಾಪ, ಮಾಡಿದ್ರೆ ಒಳ್ಳೇದು ಸರ್ ಅದು.
ಯಾಕಂದ್ರೆ 7 ಕಿಲೋಮೀಟರ್, 8 ಕಿಲೋಮೀಟರ್ ಅಂದ್ರೆ ನೈಟ್ ಟೈಮಲ್ಲಿ ವೆಹಿಕಲ್ಗಳು ಸಿಗಲ್ಲ.
ಹಾ, ಅದೇ ಹೇಳ್ತಾ ಇದ್ದೀನಿ ನಾನು. ಹೌದು.
ಇದು ರೋಡ್ ಒಂದು ಚೆನ್ನಾಗಿದೆ.
ನಾನು ಅಫ್ಕೋರ್ಸ್ ಅಲ್ಲಿ ಸಿಟಿನಲ್ಲಿ, ನೆಲಮಂಗಲ ಟೌನ್ನಲ್ಲಿ ಜಾಸ್ತಿ ಇದ್ರೆ ಅಥವಾ ಸ್ವಲ್ಪ ಒಬ್ರು ಬ್ಯಾಲೆನ್ಸ್ ಮಾಡ್ಕೊಂಬಂದ್ರೆ ಒಂದು ಸ್ಟಾಫ್, ಒಂದು ಡಾಕ್ಟ್ರು, ಒಂದೊಂದು ಡಿ ಗ್ರೂಪು, ಆಮೇಲೆ ಒಂದು ಎರಡು ಸಿಸ್ಟರ್ ಆದ್ರೂ ಕಳ್ಸಿದ್ರೆ ಇಲ್ಲಿ ತುಂಬಾ ಬ್ಯಾಲೆನ್ಸ್ ಆಗುತ್ತೆ. ತುಂಬಾ 150 ಜನ ಬಂದ್ಬಿಡ್ತಾರೆ ಕೆಲವು ಟೈಮ್. ಅವಾಗ ಪಾಪ ನಮ್ಮ ಸೆಕ್ಯೂರಿಟಿ ಹೆಚ್ಚು ಕಡಿಮೆ ಮೇಂಟೈನ್ ಮಾಡ್ತಾರೆ ಅಲ್ಲಿ.
ಇದು ಡೈಲಿ ಓಪನ್ ಇರುತ್ತೆ ಅದು?
ಡೈಲಿ ಓಪನ್ ಇರುತ್ತೆ.
ಟೈಮಿಂಗ್ಸಾ?
ಇರುತ್ತೆ 4 ಗಂಟೆ 5 ಗಂಟೆವರೆಗೂ ಇರುತ್ತೆ
ಹ್ಮ್ ಹ್ಮ್
ಅಷ್ಟು. ಸೊ ಅಷ್ಟರಲ್ಲಿ ಎಷ್ಟೋ ಪಾಪ ಈ ಈಗ ನಿಮ್ಗೆ ಇದು ಕಾಯಿಲೆಗಳಿದೆಯಲ್ಲ, ವೈರಲ್ ಇನ್ಫೆಕ್ಷನ್ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಬೇಸಿಕ್ ಲೆವೆಲ್ನಲ್ಲೇ ಇವರು ಸೂಜಿ ಕೊಟ್ಟು ಅದು ತಲೆನೋವು ಒಂದು ಹೋದ ತಕ್ಷಣ ಅದು ಅಲ್ಲಿಗೆ ಮುಗ್ದೋಗುತ್ತೆ. ಸೊ ಅಷ್ಟು ಈಸಿಯಾಗಿ ಎಲ್ಲಾನು ನಡೀತದೆ. ಪ್ಲಸ್ 12 ಬೆಡ್ಡು ಇದು ಮಾಡಿಕೊಟ್ಟಿದ್ದೀವಿ ನಾವು, 6-6 12 ಬೆಡ್ಡು ಸ್ಟೇ ಮಾಡೋಗೆ. ಇನ್ನೂ ಒಂದು 4 ಬೆಡ್ಡು ಸಪ್ರೇಟ್ ನಾನು ಇದು ಗೈನಕಾಲಜಿಗೆನೆ ನಾವು ಮಾಡಿ ಎಕ್ವಿಪ್ಮೆಂಟ್ಸ್ ಎಲ್ಲ ಕೊಟ್ವಿ ನಾವು.
ಹ್ಮ್ ಹ್ಮ್
ಸ್ವಲ್ಪ ರೆಕ್ರೂಟ್ ಆದರೆ ಇದು ಇದೇನು ನಿಮಗೆ NH 75 ಕಾಣುತ್ತೆ ಅಲ್ವಾ ಇದು?
ಕರೆಕ್ಟ್.
NH 75 ಏನಾದ್ರು ಹೆಚ್ಚು ಕಡಿಮೆ ಆದಾಗ ತಿರ್ಗಿ ಅಲ್ಲೇ ಹೋದ ಒಂದು ಬೇಸಿಕ್ ಲೆವೆಲ್ಲು, ಪ್ರಿಲಿಮಿನರಿ ಲೆವೆಲಲ್ಲಿ ಇಲ್ಲೇ ಮಾಡ್ಕೋಬೋದು.
ಇದು ಆಪರೇಷನ್ ಥಿಯೇಟ್ರು ಈ ಥರದ್ದೆಲ್ಲ ಆ ಥರದ್ದೆಲ್ಲ ಮಾಡಿ.
ಆದರೆ gents OPD, ladies OPD ಅಂತ ಮಾಡಿದ್ದೀವಿ.
ಓಕೆ.
ಇಲ್ಲೇನು ಪರವಾಗಿಲ್ಲ, that decency is maintain correctly. ಒಂದು OPDನ you can make it as OT, operation theatre itself.
ಅದು ಅವರು ಈ ಎಕ್ವಿಪ್ಮೆಂಟ್ಸ್ ಎಲ್ಲ ಮೈಂಡ್ ಸೆಟ್ ಏನ್ ಮಾಡ್ಬೇಕು ಅನ್ನುವಂಥದ್ದು ಅವ್ರಿಗೆ ಅನಿಸ್ತು ಅಂದ್ರೆ ಮಿಕ್ಕಿದ್ ನಾವು ಸಪೋರ್ಟ್ ಮಾಡ್ತೀವಿ ಅವ್ರಿಗೆ.
ಎಷ್ಟು ಜನ ಇದ್ದಾರೆ ಇಲ್ಲಿ ಜನಸಂಖ್ಯೆ ಸೋಲದೇವನಹಳ್ಳಿ?
ಸೋಲ್ದೇವ್ನಲ್ಲಿ ಅಬೌಟ್ 10,000 ಇದ್ದಾರೆ ಅವ್ರೆ. ಸುತ್ತಮುತ್ತ ಹಳ್ಳಿ ಎಲ್ಲ ಸೇರ್ಬಿಟ್ರೆ ನಿಮಗೆ ಒಂದು 25,000 30,000 ಜನದ ಮೇಲೇನೆ ಇದ್ದಾರೆ, 30,000 ಜನ ಮೇಲಿದ್ದಾರೆ.
ಸುತ್ತಮುತ್ತ?
ಹೌದು. ಹಾ ಹಾ ಓ ಸೆಕ್ಯೂರಿಟಿಗೆ ರೂಮ್ ಸಪ್ರೇಟ್ ಮಾಡಿ, ಹಾಂ, ಎಲ್ಲದಕ್ಕೂ ವಿತ್ ಟಾಯ್ಲೆಟ್ ಫೆಸಿಲಿಟೀಸೇ ರೆಡಿ ಮಾಡಿ. ಆತನಿಗೆ ಸಪ್ರೇಟ್ ಟಾಯ್ಲೆಟ್. ಚೆನ್ನಾಗಿದ್ದೀರಪ್ಪಾಜಿ? ಅದೇಮೆ ಬಿಡಿ.
ಸರ್ ಬಂದ್ರು ಸರ್, ವಿನೋದ್ ಸರ್ ಬಂದ್ರು. ಸರ್ ನಮಸ್ತೆ. ಹಾ, ಬರ್ತೀನಿ ನೋಡಿ ಸರ್.
ಚೆನ್ನಾಗಿದ್ದೀರಾ ನೀವು?
ಹಾ, ಚೆನ್ನಾಗಿದೆ ಸರ್.
ಸರ್ ಸರ್ ಡಾಕ್ಟ್ರೇ ಡಾಕ್ಟ್ರೇ ಡಾಕ್ಟ್ರೆ, ಹಲೋ ಡಾಕ್ಟ್ರೆ, ಹೇಳಿ ಡಾಕ್ಟ್ರೆ.
ಸರ್ ನಮಸ್ತೆ.
ನಮಸ್ಕಾರ ಡಾಕ್ಟ್ರೆ.
ಸುಮ್ನೆ ಮಾಡಿದೆ ಸರ್, ಅವ್ರಿಗೆ ಏನ್ ಹೋದ್ರ ಹೆಂಗೆ ಕೇಳೋಣ ಅಂತ.
ಹಾಂ, ಬಂದಿದ್ದಾರೆ ಬಂದಿದ್ದಾರೆ.
ಅಷ್ಟರಲ್ಲಿ ಬಂದಿದ್ದೀರ
ಹಾಂ, over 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 emotional man ನಮ್ಮವರು.
ಊಟ sir? ಹಾ ಹಾ, ಓ ಇಮೋಷನಲ್ ಜಾಸ್ತಿ ಅವ್ರ ತರ.
ಎಮೋಷನ್ ಓವರ್ವೆಲ್ಮ್ಸ್. ಏನು ಮಾಡ್ತೀರಿ, ಏನು ಮಾಡೋಕ್ಕಾಗಲ್ಲ ಪಾಪ.
ಹಾ sir, ಊಟ sir?
I told him, always you should play cool, don't become ಇದು ಹೋರಾಟಗಾರರಾಗಬೇಡಿ, ನೀವು ಉದ್ಯೋಗ ಮಾಡ್ಕೊಂಡು ಹೋಗೋಣ ಅಂದೆ.
ಹೌದು. ಹಾ ಹೌದು.
Okay okay doctor, okay doctor, ಈಗ ಹೋಗ್ತಾ ಇದ್ದೀನಿ, ನೋಡ್ಕೊಂಡು ಹೋಗೋಣ.
ಊಟ ಸರ್? ಸರಿ ಸರಿ.
ಸರ್.
ಬರೀ ಇಲ್ಲಿ ಯಾವ್ಯಾವ ಜಾಸ್ತಿ ಬರೋದು ಪ್ರಾಣಿಗಳು?
ಇದು ಡಾಗ್ಸು, ಕ್ಯಾಟ್ಸು, ಆಮೇಲೆ ಅದು ದನ ಕರುಗಳಿದೆಯಲ್ಲ, ದನ ಕರುಗಳು.
ಹ್ಮ್ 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 ಹ್ಮ್
ಹಾಂ, ಮತ್ತೆ ಟೆಸ್ಟಿಂಗ್, ಇದು ಅನಿಮಲ್ ಟೆಸ್ಟಿಂಗ್ ಟೇಬಲ್ಸ್ ಎಲ್ಲ ಎಕ್ವಿಪ್ಮೆಂಟ್ ಮಾಡಿ ಎಕ್ವಿಪ್ಮೆಂಟ್ ಆಗಿ ಕೊಟ್ವಿ ನಾವು.
ಹ್ಮ್ ಹ್ಮ್
ಹ್ಞೂ ಹ್ಞೂ ನೋಡಿ, ಕೆಲವು ಚೇರ್ಸ್ ಹಂಗೆ ಇದೆ ಕವರ್ ಹಾಕಿ. ನಮಗೆ ಇದು ಏನು ಅನ್ನಿಸ್ತು, ಅಮ್ಮನಿಗೆ ಪ್ರಾಣಿಗಳು ತುಂಬ ಇಷ್ಟ.
ಹ್ಮ್ ಹ್ಮ್
ಏನು ಮಾಡೋಣ ಏನು ಮಾಡೋಣ ಏನು ಮಾಡೋಣ ಥಿಂಕ್ ಮಾಡಿ ಮಾಡಿ ಮಾಡಿ.
ಮನೆಯಲ್ಲಿ 11 ಡಾಗ್ಸ್ ಇದೆ.
ಹ್ಮ್
ಮತ್ತೆ
ಕೂತ್ಕೊಳ್ಳಿ ಸರ್.
ಬನ್ನಿ ಸರ್, ಕೂತ್ಕೊ ಬನ್ನಿ ಸರ್.
ಏನಾಗಿದೆ?
ಆರೋಗ್ಯವಾಗಿದ್ದೀರಾ ಸರ್?
ಪರವಾಗಿಲ್ಲ ಡಾಕ್ಟ್ರೆ. ಅಪೆಂಡಿಸೈಟಿಸ್ ಏನು?
ಆಪರೇಟ್ ಆಗಿದೆ ಸರ್.
ಹ್ಞೂ, ಆಯ್ತು, ಮೆಶ್ ಹಾಕಿದೆ.
ಯಾವ್ದು ಬರೋದಿಲ್ಲ? ನಾಯಿಗಳು ಜಾಸ್ತಿನಾ?
ಇಲ್ಲ ಸರ್, ಲಾರ್ಜ್ ಹಸುಗಳು ಜಾಸ್ತಿ, ಹಸು, ಕುರಿ, ಮೇಕೆ.
ಹ್ಞೂ ಹ್ಞೂ
ನಾಯಿ ಕಡಿಮೆ.
ಆಪ್ರೇಟ್ ಆಯ್ತಾ ಡಾಕ್ಟ್ರೆ? ಅದೊಂದು 9 ಕ್ಯಾಸ್ಟ್ರೇಷನ್ ಆಯ್ತು.
ಹಾಂ, ಆಯ್ತು. ಎಷ್ಟೊಂದು 15 ಆಪ್ರೇಷನ್ ಮಾಡೀನಿ ಸರ್
ಹಬ್ಬ ಸೂಪರ್. ಹಾಂ, Great great great.
ಬಂದಮೇಲೆ.
ಇದ್ರಲ್ಲಿ ಗೌರ್ಮೆಂಟ್ ಬರುತ್ತೆ ನಿಮ್ಮದು?
ಹೌದು ಸರ್.
Government appointed.
ಹೌದು.
ಯಾವಾಗ ಕಟ್ಸಿದ್ರು ನೀವು ಇದು?
ಆಯ್ತು, ಲಾಸ್ಟ್ ಇಯರ್ ಅಮ್ಮವರು 23
ಹಾಂ, ನವಂಬರ್ 26 ಏನೋ ಸರ್.
11 ನವೆಂಬರ್ 26
26/11 23ಕ್ಕೆ ಉದ್ಘಾಟನೆ.
11. ಅದು ಉದ್ಘಾಟನೆ ಆಗಿ ಒಂದು 10 ದಿವಸಕ್ಕೆ ಡಿಸೆಂಬರ್ 8ಕ್ಕೆ ಅಮ್ಮವರು. ಚಾಕ್ಲೇಟ್ ಚಿಂಗಮ್ಮು. घबराएगी पास आएगी आए मौसम। ಪೀಸು.
ಎಷ್ಟು ಬೆಡ್ ಇದೆ? ಒಂದು
ಒಂದು ರೂಮ್ಗೆ 6 ಬೆಡ್, ಅದೊಂದು 6 12. ಆಮೇಲೆ ಅದು ಹೆರಿಗೆ ವಾರ್ಡ್ ಒಂದು ಮಾಡಿದ್ವಿ ಸಪ್ರೇಟಾಗಿ.
ಮಹಿಳೆಯರ ವಾರ್ಡ್.
ಹಾಂ, ಈ ಟಾಯ್ಲೆಟ್ಸು ಎಲ್ಲಾನು ನೀಟಾಗಿ ಮೇಂಟೈನ್ ಮಾಡಿ ಸೋಲಾರ್ ಹಾಕ್ಸಿದ್ವಿ. ಪ್ರೊಫೆಷ್ನಲ್ ಆಗಿರ್ಬೇಕು ಅಂತಲೇ ಮಾಡಿದ್ವಿ.
ಮನೆಗಳೆಲ್ಲ ಹಂಗಿದೆ.
ಮಿಕ್ಸರು ಹಾಟು ಕೋಲ್ಡು ಎಲ್ಲ ನೋಡಿ. ಏನ್ ನನಗೆ ಯಾಕೆ, ನಾನು ತಿನ್ನಲ್ಲ ಕಣಮ್ಮ, ನೀನೇ ತಿನ್ನು ತಗೋ, ನೀನು ತಿನ್ನು, ನೀನೇ ತಿನ್ನು ತಗೋ, ನೀನೇ ತಿನ್ನು, ನೀನೇ ತಿನ್ನು, ನೀನೇ ತಿನ್ನು.
12 ಬೆಡ್.
ಅವ್ರ ನೆಟ್ ಬೆಡ್ಡು ಇದು UPS ಎಲ್ಲ ಮಾಡಿ ಪರ್ಫೆಕ್ಟಾಗಿ ಮಾಡಿ ಅದನ್ನ ಪವರ್ ಪ್ರಾಬ್ಲಮ್ ಇರಬಾರ್ದು ಅಂತ.
ಹ್ಞೂ ಹ್ಞೂ
ನೆಕ್ಸ್ಟು ಸೋಲಾರ್ನಲ್ಲೇ ಎಕ್ವಿಪ್ಮೆಂಟ್ ಮಾಡಿಬಿಡ್ತೀವಿ, ಸೋಲಾರಲ್ಲಿ ರನ್ ಆಗುವಾಗೆ.
ಹ್ಞೂ ಹ್ಞೂ.
ಹಾಂ.
ಇಲ್ಲಿ ಬಂದರೆ ನಿಮ್ಗೆ ಹೆರಿಗೆ ವಾರ್ಡ್. ಬನ್ನಿ, ಎಕ್ವಿಪ್ಮೆಂಟ್ ಎಲ್ಲ ತಂದು ಇಟ್ಬಿಟ್ವಿ ನಾವು. ಹಾಂ, ಜನೌಷಧಿ ಕೇಂದ್ರ ಅಂತ ಅದನ್ನು ಮಾಡಿದ್ವಿ. ಇದು ಪ್ರೆಗ್ನೆನ್ಸಿ ಇದು ಪ್ಲಸ್ ಇಲ್ಲಿ ಒಂದು 3 ಬೆಡ್ಡು ಇಟ್ಟಿದ್ದೀವಿ. ಬೆಡ್ ಎಲ್ಲ ಸೈಡಿಗೆ ತೆಗೆದಿಟ್ಟಿದ್ದಾರೆ ಅಂತ ಕಾಣುತ್ತೆ. See, that is the pregnancy equipment. ಎಲ್ಲನೂ ಮಾಡಿ ವ್ಯವಸ್ಥೆ ಮಾಡಿದ್ವಿ. ಇಲ್ಲಿನೂ ಅವರಿಗೆ ಟಾಯ್ಲೆಟ್ ಎಲ್ಲೂ ಬಂದು ನಿಮಗೆ ಸುಸಜ್ಜಿತವಾಗಿರ್ಬೇಕು. ಯಾವ ನಿಮ್ಮ ಸರ್ಕಾರಿ ಏನು ಮಾಡ್ತಾರೋ it's better then what.
ಏನು ಜಾಗ ಸೈಜ್ ಇದು?
ಬಜಿ
ಸೈಜ್ ಇದೆ?
ಇದು 100 by 100, 100 by 100 ಕಟ್ಟಿರೋದು ಅರೌಂಡ್ 3000 ಸ್ಕ್ವೇರ್ ಫೀಟ್ವರೆಗೂ ಕಟ್ಟಿದ್ವಿ, 3000 ಚಿಲ್ಲರೆ.
ಸರಿ, ಬರೋರೆಲ್ಲ ಗೌರ್ಮೆಂಟ್ ಡಾಕ್ಟರ್.
ಹಾಂ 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 ಗೌರ್ಮೆಂಟ್ ಡಾಕ್ಟರ್ಸ್. ನಮಸ್ಕಾರಮ್ಮ. ಹಾಂ ಅಮ್ಮ, ಪರವಾಗಿಲ್ಲ. ಡಾಕ್ಟರ್ ಮಂಜುಳಾ ಅಂತ ಪಾಪ ನೀಟಾಗಿ ನೋಡ್ತಾರೆ ಪಾಪ.
ಇದ್ರೆ ಡಾಕ್ಟರ್ ಸ್ಯಾಲ್ರಿ ಎಲ್ಲ ನೀವೇನು ಕೊಡೋಂಗಿಲ್ಲ. ಡಾಕ್ಟರ್ ಸ್ಯಾಲ್ರಿ ಎಲ್ಲ ಗೌರ್ಮೆಂಟ್.
ಇಲ್ಲ ಇಲ್ಲ ಇಲ್ಲ, ಗೌರ್ಮೆಂಟ್ ಸ್ವಲ್ಪ ಸ್ಟಾಫ್ ಇನ್ಕ್ರೀಸ್ ಮಾಡಬೇಕು. ಒಬ್ಬರು ಒಂದು ಡಿ ಗ್ರೂಪು, ಆಮೇಲೆ ಒಂದು ಎರಡು ಸಿಸ್ಟರ್ಸ್, ಇನ್ನೂ one more doctor for compensating, balance ಮಾಡಿ. ಒಬ್ಬರೇ ಪಾಪ ಇಯರ್ಸ್ ಟುಗೆದರ್ ಮೇಂಟೈನ್ ಮಾಡ್ತಾಯಿದ್ರೆ ಒಬ್ಬರೇ ಇದ್ದಾರೆ.
ಎಷ್ಟು ಜನ ಇದೆ ಡಾಕ್ಟರ್ಸು? ಬೆಳಗ್ಗೆ.
ಇದನ್ನ ಇವಾಗ ನೀವು ಬೇಕು ಅಂದರೆ ಇದು ಆಪರೇಷನ್ ಥಿಯೇಟರ್ ಆಗಿ ಮಾಡ್ಕೋಬಹುದು. If you want, this can be an OPD or you can make it into operation theatre.
hmm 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 ಇಲ್ಲಿ ಜಾಸ್ತಿ ಆಗೋದು ಯಾವುದೋ ನೆಗಡಿ, ಕೆಮ್ಮು, ಜ್ವರ ಈ ಥರ.
ಅದೇ ಅದೇ ಇದೆ ಬರ್ತದೆ.
Immediate first aid.
ಹೌದು, ಅರೌಂಡ್ ಒಂದು ಇಲ್ಲೇ ನಿಮಗೆ ಇದು ಈಗ ಇಲ್ಲಿ ತಾಂಡ್ಯ, ಸೋಲದೇವನಹಳ್ಳಿ, ರಂಗಪ್ಪನಪಾಳ್ಯ, ಗೊರವನಹಳ್ಳಿ, ಆಮೇಲೆ ಆವಲಕುಪ್ಪೆ, ಆಮೇಲೆ ಗೋರಿನಬೆಲೆ, ಈ ಸುತ್ತಲೂ 8, 8, 10 ಇದು ಈ ಕಡೆ ಹೊಸಹಳ್ಳಿಯಿಂದ ಬರುತ್ತೆ.
ಹ್ಮ್ ಹ್ಮ್
ಮಧ್ಯದಲ್ಲಿ ಚೌಡಸಂದ್ರ ಅಂತ ಬರುತ್ತೆ. ಸುಮಾರು ಪ್ಲೇಸಸ್ ಇದೆ ಇವರೇ.
ಸೊ ಹಾಸ್ಪಿಟಲ್ ಜನಗಳಿಗೆ ಅನುಕೂಲ ಆಗ್ತಿದೆ.
ಆಗ್ತದೆ ಆಗ್ತದೆ, ತುಂಬ ನೆನಪು ಸಿಕ್ಕಾಪಟ್ಟೆ ನಿಮಗೆ. ನಾನು 100 ಜನ 150 ಜನ ಆಗ್ಬಿಡ್ತಾರೆ ಒಂದೊಂದು ಸರಿ. ಎಲ್ಲ ನಿಮಗೆ including we gave them the fridge, shelf, ಚೆನ್ನಾಗಿರಲಿ, let things go well ಅಂತಂತ ಹೇಳ್ಬಿಟ್ಟು ಅದೇ ಉದ್ದೇಶದಲ್ಲಿ ಮಾಡಿದ್ದು.
hmm ಇಲ್ಲೇನು ಚಾರ್ಜಸ್ ಇಲ್ಲ ಪೇಷಂಟ್ಸ್ಗೆ?
ಇಲ್ಲ ಇಲ್ಲ ಪಾಪ.
Everything free of
Yes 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 yes, free of cost.
medicines?
Medicines also free of cost.
Okay.
ಆಮೇಲೆ ಇದು ನೀವು ರಿಸೆಪ್ಷನ್ ವೆಯ್ಟಿಂಗ್ ರೂಮ್ ಥರ ನೀಟಾಗಿರಲಿ ಅಂತಲೇ ಇದನ್ನೆಲ್ಲ ಪ್ಲ್ಯಾನ್ ಮಾಡಿನೇ ಒಂದು ಐಡಿಯಾ ತೊಗೊಂಡೇ ಮಾಡಿದ್ದು ನಾವು.
ಕರೋನಾ ಟೈಮಲ್ಲಿ ಅವಾಗ ಹೆಂಗಿತ್ತು?
ಅಯ್ಯೋ, ಜನ ಜಾಸ್ತಿ ಇದ್ರು.
ಹ್ಞೂ
ಎಷ್ಟೋ ಸೇವ್ ಮಾಡಿದ್ರೆ ಅಮ್ಮ.
ಹ್ಞೂ
Then she got that fever. ಡಾಕ್ಟ್ರಿಗೂ ಜ್ವರ ಬಂದ್ಬಿಡ್ತು, ನನಗೆ ಜ್ವರ ಬಂದ್ಬಿಡ್ತು.
ಹ್ಞೂ
ಅಯ್ಯೋ ದೇವ್ರೆ, ಒಳಗಡೆಲ್ಲ ಹೋಗಿ ಮೆಡಿಸಿನ್ಸ್ ಕೊಟ್ಟೆ ನಾನು. ಔಟ್ ಆಫ್ ಇದು ನಮಗೆ ಇದಿಲ್ಲ ಅಂದರೂ ಕೂಡ 40-50 ಸಾವಿರ ರೂಪಾಯಿ ಪ್ಯಾರಾಸೆಟಮಾಲ್ ಅದು ಇದು ಬರುತ್ತಲ್ಲ, ಅದು ಯಾವುದು ಅದು ಒಂದು.
ಹ್ಞೂ
ಆಮೇಲೆ ಪಲ್ಮೋಕ್ಲಿಯರ್, ಹಾಂ ಸರಿಯಾಗಿ ಇಲ್ಲಿ ಫ್ಲಮ್ ಇರುತ್ತೆ, ಪಲ್ಮೋಕ್ಲಿಯರ್ ಕೊಟ್ಟು ಸರ್ರಂತೆ. ಇದು ಇಲ್ಲಿ ಇದು ಒಂದು ಸ್ಟಾಫ್ ಕ್ವಾರ್ಟರ್ಸ್, ಸೆಕ್ಯೂರಿಟಿ ರೂಮ್ ಅದು. ಇದು ಡಾಕ್ಟರ್ಸ್ ಇರ್ತಾರೆ ಅಂದರೆ ಇದು ಒಂದು ರೂಮ್ ಇದೆ ಡಾಕ್ಟರ್ಸ್ಗೆ, ಸಪ್ರೇಟ್ ಟಾಯ್ಲೆಟ್ ಅದಕ್ಕೂ. ಅದು ಒಂದು ಡಾಕ್ಟರ್ಸ್ ರೂಮು, ಅಲ್ಲಿನೂ separate toilet and bedroom. If they come, if they stay, ಎಲ್ಲ ಇನ್ನೊಂದು ನೀಟ್ ಮಾಡಿ ಕ್ಲೀನಾಗಿ ಕೈಲಿ ಕೊಡ್ತೀವಿ ನಾವು, ಏನು ತೊಂದರೆ ಇಲ್ಲ.
ಬಟ್ ಇಲ್ಲಿ ಡಾಕ್ಟರ್ಗೆ ಊಟ ತಿಂಡಿ ಎಲ್ಲ
ಮಾಡ್ಬೋದು. ಇಲ್ಲಿ ಹೋಟೆಲ್ಸ್ ಇದೆ, ಎಲ್ಲ ಇದೆ. Bachelor can have anybody, ಇಲ್ಲೇ ವಾಕಬಲ್ ಡಿಸ್ಟೆನ್ಸ್ ಅವರಿಗೆ.
ಹ್ಞೂ ಹ್ಞೂ ನಮ್ಮನ ಕೆಲಸ ಇದು.
ಖಂಡಿತ ಅವ್ರ ಕನ್ಸೇನೆ ಅದು. ಅವರಿಗೆ ತೊಂದರೆ ಆದಾಗ ಅದೇ ಯೋಚನೆ ಮಾಡಿದೆ ನಾನು. ಏನು ಆಸೆ ಇತ್ತು ನನಗೆ ಅಂದರೆ, ಎಲ್ಲ ಲ್ಯಾಬಲ್ಲಿ ಎಕ್ವಿಪ್ಮೆಂಟ್ಸ್ ತಗೊಂಬಂದು ಇಟ್ಬಿಡ್ತೀನಿ, ಬಟ್ ಟೆಕ್ನಿಷಿಯನ್ should come ಅಲ್ಲ.
ರಿಕ್ವೆಸ್ಟ್ ಮಾಡಿ ಗೌರ್ಮೆಂಟ್ಗೆ.
ಅದನ್ನೇ ಮಾಡಬೇಕು, ನೀವು ಎಲ್ಲರೂ ಹೇಳಬೇಕು ಒಂದು ಮಾತು.
ನೀವು ದಿನೇಶ್ ಗುಂಡೂರಾವ್ ಇದ್ದಾರಲ್ಲ,
ಹೌದು, ಇಲ್ಲಿ ಮಾತಾಡೋಣ ಪಾಪ, you will do it. ಒಳ್ಳೆ ಮನುಷ್ಯನೇ ಆತ ಪಾಪ. ಹೋಗಿ ನೋಡೋಣ ಒಂದೆರಡು ದಿವಸದಲ್ಲಿ ಅಂತಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೆ.
ಏನು ಕೇಳಬೇಕು ಅಂತ ಇದ್ದೀರಿ ಅವ್ರಿಗೆ?
ಏನಿಲ್ಲ, ಸ್ಟಾಫ್ ಇನ್ಕ್ರೀಸ್ ಮಾಡಿ, ಒಂದು ಲ್ಯಾಬ್ ಟೆಕ್ನಿಷಿಯನ್ನು, ಆಮೇಲೆ ಒಂದು ಡಾಕ್ಟ್ರು, ಒಂದು ಎರಡು ಸಿಸ್ಟರ್ಸು, ಒಂದು ಆಯ who can wipe off the ಇದು, ಆದ್ರೆ ಲ್ಯಾಬ್ ಟೆಕ್ನಿಷಿಯನ್ ಆಗ್ಬಿಡ್ತಂದ್ರೆ ಮುಗೀತು ಅಷ್ಟೇ.
ಹ್ಞೂ ಹ್ಞೂ
ಇನ್ನು ಸೆಕ್ಯೂರಿಟಿ ನಾವು ಇಟ್ಟಿದ್ದೀವಿ, ನಾವು will match with the government.
ಹ್ಞೂ
ಎಷ್ಟೋ ಹೆಲ್ಪ್ ಮಾಡ್ಬಿಡ್ತೀವಿ ನಾವು. ನಮಗೂ ಆಸೆನೆ ಚೆನ್ನಾಗಿ ಬೇಕಂದ್ರೆ ಅಮ್ಮವ್ರು ಮಾಡಿದ್ದು ಕಷ್ಟಪಟ್ಟು. ಒಬ್ಬ ಒಬ್ಬ ಮನುಷ್ಯ ನಾವು ಎಷ್ಟು ದಿನ ಇದೆ, ಬೆಳಗ್ಗೆಯಿಂದ ಸಾಯಂಕಾಲ 10 ಮಾತ್ರೆ ನುಂಗ್ತೀವಿ ನಾವು. 10 ಮಾತ್ರೆ ನುಂಗೋರ್ಗೆ ಇನ್ನು ಎಷ್ಟು ದುಡ್ಡು ಇದ್ದಿದ್ದು ಏನು ಮಾಡಿದ್ರೆ ಏನು ಮಾಡೋಕ್ಕಾಗತ್ತೆ? ಇನ್ನೆಲ್ಲರೂ ನಾವು ಕೆರೆ ನೀರನ್ನು ಕೆರೆಗೆ ಚೆಲ್ಬಿಟ್ಟು ಹೋಗೋದು.
ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡಲ್ವಲ್ಲ, ನೀವು ಮಾಡ್ತಾ ಇದ್ದೀರಿ ಎಲ್ಲ
ಮಾಡೋ ಆಸೆ ಇದೆ, ಆಸೆ ಅಮ್ಮವ್ರ ಆಸೆನೇ ಅದು, ಅಮ್ಮವ್ರ ಆಸೆನೇ ಅದು.
ಹ್ಞೂ
ಯಾರು ಸ್ವಂತದವರು ಅಂದ್ರೆ ನಾವು ಯಾರು ನಮ್ಮನ್ನು ಪ್ರೀತಿಸ್ತಾರೋ, ಸಂಬಂಧನೇ ಇರಲ್ಲ, ರಕ್ತವೂ ಇರಲ್ಲ ಆ ಸಂಬಂಧಕ್ಕೆ, ರಕ್ತ ಸಂಬಂಧ ಇರಲ್ಲ, ಅವರೇ ನಮ್ಮ ಸ್ವಂತದವ್ರು ಆಗ್ತಾರೆ. ಅದು ಅಲ್ಲಿ ಪ್ರೀತಿ ಬಯಸು ನೀನು ನೋಡು, ಅದು ಪ್ರೀತಿನೇ ಬೇರೆ ರೀತಿ, ದೈವಿಕವಾದ ಪ್ರೀತಿ ಕಣೋದು. ಅದು ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ಸರ್ ನಾನು ಸ್ವಲ್ಪ ಅರ್ಜೆಂಟ್ ಇದೆ ಸರ್, ಹೊಟ್ಟೆ ಹಸಿವು, ಒಂದು 10 ರೂಪಾಯಿ ಕೊಡಿ ಸರ್, ಕೊಡು ಅಂತಾರೆ.